ದೀಂ ದೀಂ ತನನ ದಿನನ ದಿನನ ದೀಂ ದೀಂ ತನನ ದಿನನ ದಿನನ ದೀಂ ದೀಂ ತನ ದೀಂ ತನ ದಿನನ ದೀಂ ದೀಂ ತನನ ದಿನನ ದಿನನ ದೀಂ ದೀಂ ತನನ ದಿನನ ದಿನನ ದೀಂ ದೀಂ ತನ ದೀಂ ತನ ದಿನನ ದೀಂ ತನ ದಿನನ ದೀಂ ತನ ದಿನನ.
ಲೇ ನಂಜೇಗೌಡ, ಈ ರೈತನ ರಾಜ್ಯಕ್ಕೆ ನೀನೊಬ್ಬನ ಮಹಾರಾಜನೆಂದು ನನ್ನ ಮೇಲೆ ಕೋಟ ನೋಟ ಜಾಲ ಬೀಸಿ ನನ್ನನ್ನು ಜೈಲಿಗೆ ಕಳಿಸಿ ಕೇಕೆ ಹಾಕಿ ನಗುತ್ತಿರಲೇ ಕೆಟ್ಟ ಸುಳ ಮಗನೇ. ನನ್ನಂತವನಿಗೆ ನೀನು ಮೋಸದ ದಾರಿ ತೋರಿಸರೆ, ನಿನ್ನಂತ ಕೆಟ್ಟ ರೌಡಿಗೆ ನಾ ಸಾವಿನ ದಾರಿ ತೋರಿಸಲೇಬೇಕು. ಲೇ ಬಂಡಗೌಡ, ನೀನು ಮಾಡುತ್ತಿರುವ ಅನ್ಯಾಯದ ಒಂದೊಂದು ಪುಟಗಳನ್ನು
ಏಯ್ ನಾಗವಲ್ಲಿ,
ಪುಟಿಸಿ ನೋಡಿದರೆ ಪುಟಿದೇಳುತ್ತದೆ ನನ್ನ ಮೈಯಲ್ಲಿರುವ ಆಕ್ರೋಶ. ಲೇ ಸೊಕ್ಕಿನ ಗೌಡ, ಕಂಡ ಕಂಡರ ರುಂಡಾರ್ಸೋದಕ್ಕೆ ನೀನೊಬ್ಬನ ಪುಂಡ ಪ್ರಚಂಡನೆಂದು ತಿಳಿದುಕೊಂಡಲ್ಲ ಬಂಡ. ನಿಮ್ಮಂತ ತಾಯಿ ಗಂಡರ ರುಂಡಾರ್ಸೋದಕ್ಕೆ ಜೈಲಿನಿಂದ ದಿಕ್ಕೆಟ್ಟು ಬಂದಿದೆ ಈ ಕರ್ನಾಟಕ ಗಂಡುಲೆ. ಲೇ ಗೌಡ, ಇನ್ನು ಮುಂದೆ ಬರುವೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಿಗೆ.
ಓಂ ಪ್ರೇಮ ವೀರ ಹೃದಯ ವೀರ ಓಂಕಾರನ ಓಂ ಸ್ಪರ್ಶ ವೀರ ಹರ್ಷ ವೀರ ಜೈಕಾರನ.
ಲೇ ಧರ್ಮ್ಯಾ, ಲೇ ಧರ್ಮ್ಯಾ.
ಯಾರು? ಓ, ನೀವಾ? ಬನ್ನಿ.
ಎಸ್ ಸರೋಜ, ಎಸ್, ನಾನೇ ಈ ಊರಿನ ಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ನಿನ್ನ ಗಂಡ ನಿನ್ನ ಮಾವ ಎಲ್ಲಿಗೆ ಹೋಗಿದ್ದಾರೆ?
ಇಲ್ಲ, ಅವರೀಗ ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಬನ್ನಿ ಗೌಡ್ರೆ, ಕುಳಿತುಕೊಂಡು ಮಾತಾಡಿ.
ಕುಳಿತುಕೊಂಡು ಮಾತನಾಡುವುದೇನು ಸರೋಜ? ನೀವು ಅಂದರೆ ನಿನ್ನ ಹೂ ಮಂಚದ ಮೇಲೆ ಮಲಗಿ ಮಾತನಾಡಬೇಕೆಂಬುದೇ ಈ ನಂಜೇಗೌಡನ ಆಸೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಸದ್ದಿಲ್ಲದ ಈ ಮನೆಯಲ್ಲಿ ಗೆದ್ದಲ ಹುಳಿದಂತೆ ಬಂದು ನಿನ್ನ ಪ್ರೀತಿ ಅರಮನೆ ಕಟ್ಟಲೇಬೇಕೆಂಬ ಕಾಲಿಟ್ಟ ಈ ಖಳನಾಯಕನ ಅರ್ಥ ತಿಳಿಯದಿದ್ದರೆ ನೀನು ಹೆಣ್ಣಾಗಿ ಹುಟ್ಟಿದ್ದೇ ವ್ಯರ್ಥ.
ಲೋ ಕಾಮುಕ, ನನ್ನ ಪ್ರೀತಿ ಅರಮನೆಗೆ ಗೆತ್ತಲು ಕಟ್ಟು ಹುಳುವಾಗಿ ನೀನು ಬಂದಿದ್ದೀ, ಆದ್ರೆ ನಿನ್ನನ್ನ ಕಚ್ಚಿ ತಿನ್ನುವ ಗಂಡ ಸರ್ಪವಾಗಿ ಬರ್ತಾನೆ ನನ್ನ ಗಂಡ.
ಗಂಡ ಅವನಾವಲೇ ನಿನ್ನ ಗಂಡ? ಇಡೀ ಬ್ರಹ್ಮಾಂಡಕ್ಕೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ರುಂಡವನ್ನು ತೆಗೆದು ನಿನ್ನಂತ ಗರ್ತಿಯರಿಗೆ ನಾ ಮಿಂಡನಾಗದಿದ್ದರೆ ನನ್ನ ಹೆಸರು ನರಹಂತಕ ನಂಜೇಗೌಡನೇ ಅಲ್ಲ.
ಎಲ್ಲೋ ನೀಚ, ಸಾವಿರ ಮಂದಿ ನಡುವೆ ಸಪ್ತಪದಿ ತುಳಿದು ನನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನಿರ್ಬೇಕಾದ್ರೆ ನೀ ನನ್ನ ಮಿಂಡ ಅಂತ ಮುಂದೆ ಬಂದಿದ್ಯಾ? ಆದ್ರೆ ಗಂಡು ಹುಲಿ ಅಂತಿರುವ ನನ್ನ ಗಂಡ ಗಜೇಂದ್ರ ಬಂದು ನಿನ್ನ ರುಂಡ ಹಾರಿಸ್ತಾನೆ, ಎಚ್ಚರ.
ಎತ್ತರ ನನಗೆ ಎತ್ತರ ಹೇಳುವ ಹುತ್ತು ಹೆಣ್ಣೆ, ರುಂಡು ಹಾರಿಸಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾರಿಸುವ ಗಂಡುಗಲಿ ನಾನು. ಸುಮ್ಮನೆ ನನ್ನವಳಾಗಿ ಸುಖ ನೀಡುವ ಚೆಲುವೆ.
ಕೈ ಬಿಡೋ ಮದ್ದಾಂದ, ನಿಮ್ಮಂತ ಕಾಮುಕರಿಗೆ ಮೈಸುಕ ಕೊಡೋದಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜ. ನನ್ನ ಕಣ್ಣೋಡಲಿ ಕಂಗೊಳಿಸುತ್ತಿರುವ ಈ ನಿನ್ನ ರೂಪವನ್ನು ಮೆಚ್ಚಿ ಕಚ್ಚಿ ಸವಿದು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ಸರವೇಗದ ಸರ್ದಾರ.
ಲೋ ನರರಾಕ್ಷಸ, ದ್ರೌಪದಿ ಮೇಲೆ ಮನಸ್ಸು ಮಾಡ್ದ ಆ ಕೀಚಕನ ಗತಿ ಏನಾಯ್ತು ಅಂತ ಗೊತ್ತಿಲ್ವೇನೋ? ಮೇನಕೆ ಮೇಲೆ ಮನಸ್ಸು ಮಾಡ್ದ ಆ ಭಸ್ಮಾಸುರನ ಗತಿ ಏನಾಯ್ತು ಅಂತ ಸ್ವಲ್ಪ ನೆನಪಿಸ್ಕೋ. ಅದರಂತೆ ಈ ಗಂಡುಳ ಗರ್ತಿಯ ಶೀಲದ ಬುತ್ತಿಯನ್ನು ಬಿಚ್ಚಲು ಬಂದಿದ್ದೀ ಆದ್ರೆ ಕೊಚ್ಚಿ ಹಾಕುತ್ತಾರೆ ಈ ಸಮಾಜದ ವೀರ ಗರ್ತಿಯರು.
ಗರ್ತಿಯರು ಎಲ್ಲಿದ್ದಾರೆ ಆ ನಿನ್ನ ಗರ್ತಿಯರು? ರೊಚ್ಚಿಗದ ರಾವಣ ಸೀತೆಯನ್ನು ಹೊತ್ತು ಇವಾಗ ಎಲ್ಲಿ ಹೋಗಿದರು ಈ ನಿನ್ನ ಗರ್ತಿಯರು? ಸಾವಿರ ಜನ ಸಭೆ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆಯುವಾಗ ಎಲ್ಲಿ ಹೋಗಿದರು ಯಾ ನಿನ್ನ ಗರ್ತಿಯರು? ಸರೋಜ, ಸುಮ್ಮನೆ ಮಾತು ಮಾತಿಗೆ ಬೆಳೆಸದೆ ಸುಮ್ಮನೆ ನನ್ನವಳಾಗುವ.
ಬೇಡಿ ಗೌಡ್ರೆ, ನೋಡಿ ನಿಮ್ಗೆ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನಾನೇನು ಮಾಡಬೇಡಿ, ನನ್ನನ್ನು ಬಿಟ್ಬಿಡಿ.
ಬೆಟ್ಟು ಬಿಡುತ್ತೇನೆ ಸರೋಜ, ಬೆಟ್ಟು ಬಿಡುತ್ತೇನೆ. ಆದರೆ ನನ್ನ ಮಾತಿನಂತೆ ನಡೆದುಕೊಂಡರೆ ಮಾತ್ರ.
ಹೇಳಿ, ನಾನೇನ್ ಮಾಡ್ಬೇಕು ಹೇಳಿ ಶ್ರೀಮಂತ್ರಿ.
ನೋಡು ಸರೋಜ, ಈ ಬಡತನದಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಇಂದು ನೀನು ನನ್ನವಳಾದರೆ ನಿನ್ನ ಬಂಗಾರ ಸರದಲ್ಲಿ ಶೃಂಗಾರ ಮಾಡಿ ನನ್ನ ಮುದ್ದಿನ ಮಡದೆಯನ್ನಾಗಿ ಮಾಡಿಕೊಳ್ಳಬಲ್ಲ ಈ ಸಾಹುಕಾರ.
ಹೌದು, ಇವರು ಅನ್ನುವುದೇನೋ ಸರಿ ಇದೆ. ನಿತ್ಯ ಈ ಬಡತನದಲ್ಲಿ ಬಿದ್ದು ನೊಂದು ಬೆಂದು ಹೋಗೋದಕ್ಕಿಂತ ಇಂಥ ಶ್ರೀಮಂತರ ಕೈ ಹಿಡಿದು ಮನಬಂದಂತೆ ಹಾರಾಡೋದೇ ಲೇಸು. ಆಯ್ತು ಗೌಡ್ರೆ, ನಿಮ್ಮ ಇಷ್ಟದಂತೆ ನಾನು ನಲಿಯುವೆ. ಆದ್ರೆ ನೀವು ಕೊನೆಯವರೆಗೂ ನನ್ನ ಕೈ ಬಿಡಬಾರ್ದು.
ಸತ್ಯ ಸರೋಜ, ಸತ್ಯ. ಆ ದೇವತನಿಗೂ ಸತ್ಯ.
ಸರಿ, ಹಾಗಾದ್ರೆ ಇಂದಿನಿಂದ ನಾನೇ ನಿಮ್ಮ ಸತಿ.
ಹಾಗಾದರೆ ಬಾಚಿನ ಈ ಚಂದ್ರನ ಜೊತೆ ಹಾಯಾಗಿ ಕುಣಿಯಬಾರದೆ?
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is propose, but God is dispropose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಆಹಾ ಲಾ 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 ಲಾ. ಆಹಾ ಲಾ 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 ಲಾ.
ಆಯ್ತು ಸರೋಜ, ನಾನಿನ್ನು ಹೋಗಿ ಬರುತ್ತೇನೆ. ಟಾಟಾ.
ಬಾಯ್.
ಸರೋಜ, ಇದೇ ನೀ ಮಾಡುತ್ತಿರುವ ಹೇಸು ಕೆಲಸ.
ಯಾಕೆ ಮಾಬಾ ನನ್ನ ಮೇಲೆ ಯಾಕೆ ಇಷ್ಟೊಂದು ಕೋಪ? ನಾನೇನಂತ ತಪ್ಪು ಮಾಡಿದ್ದೀನಿ?
ಮುಚ್ಚು. ನನ್ನ ತಮ್ಮನ ಹೆಂಡತಿ ಗರ್ತಿಯಾಗುತ್ತಾಳೆ ಎಂದರೆ ಗೈಯಾಳಿಯಾಗಿ ಮತ್ತೊಬ್ಬನ ತೋಳದ ಕೆಲೆ ಬಿಗಿದುಕೊಂಡಿರುವ ಸೂಳೆ ನೀನು.
ಮರ್ಯಾದಿಂದ ಮಾತಾಡೋದನ್ನ ಕಲೀರಿ. ಮಾತಲ್ಲಿ ಸ್ವಲ್ಪ ಮಿತಿ ಇರ್ಲಿ. ನಾನೇನ್ ಸೂಳೆ ಅಲ್ಲ.
ಲೇ ಹಾದಿ ಬಿಟ್ಟ ಹಾದರದ ಹೆಣ್ಣೆ, ದೇವರಂತ ನನ್ನ ತಮ್ಮನಿ ಕಣ್ಣಿಗೆ ಮಣ್ಣೆರಿಚಿ ಈ ಊರ ನಂಜೇಗೌಡನ ಜೊತೆ ಚಕ್ಕಂದ ಮಾಡುವುದನ್ನು ನನ್ನ ಕಣ್ಣಾರೆ ಕಂಡೆ.
ನೋಡಿ ಬಾಬಾ, ನನ್ನ ಮೇಲೆ ಸುಳ್ಳಿನ ಅಪರಾಧನ ಹೊರಿಸಿ ಅಪಾಯಕ್ಕೆ ಗುರಿಯಾಗ್ಬಿಡಿ ನೀವು. ನಿಮ್ಮ ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನೀತಿಗೆಟ್ಟ ಹೆಣ್ಣಲ್ಲ.
ಥೂ ಜಾರಿಣಿ, ಗಂಡನ ಬಾಯಿಗೆ ಕೊಂಡೆ ಹಾಕಿ ಮಿಂಡನಿಗೆ ಉಂಡೆ ತಿನ್ನಿಸುವ ಸೂಳೆ ನೀನು. ನನ್ನ ಹೆತ್ತವರು ಅಣ್ಣಿ ಮಾಡಿದರೆ ಕತ್ತು ಜಿಗಿ ಕೊಂದು ಬಿಟ್ಟಿನ.
ಅಣ್ಣ, ಕೈ ಬಿಡ ನೋಡು, ಏನಾಗಿದೆ ನಿನಗೆ?
ಅಮ್ಮ, ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು ಹಿಡಿದಿದೆ.
ರೀ, ನೀವು ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ನಿಮ್ಮ ಅಣ್ಣ ನನ್ನ ಶೀಲನ ಹಾಳು ಮಾಡ್ಬಿಡ್ತಾ ಇದ್ದ.
ಸರೋಜ!
ಸರೋಜ, ಏನು ಹೇಳ್ತೀರ ನೀನು?
ಹೇಳೋದೇನಿದೆ ರೀ, ನೀವೇ ಕಣ್ಣಾರೆ ನೋಡಿದ್ರಲ್ಲ ನಿಮ್ಮ ಅಣ್ಣ ಮಾಡಿದ ಕಿತಾಪತಿನ.
ಅಣ್ಣ, ಎಷ್ಟು ದಿನದಿಂದ ಹೊಂಚು ಮಾಡಿ ಹೊಂಚು ಹಾಕುತ್ತಿದೆ ನನ್ನ ಹೆಂಡತಿ ಮೇಲೆ.
ಇಲ್ಲ ತಮ್ಮ, ಇಲ್ಲ, ಅಂತ ನೀಚ ಕೆಲಸ ಕೈ ಹಾಕೋ ಕಟಕ ನಾನಲ್ಲ ತಮ್ಮ, ನಾನಲ್ಲ.
ಆಹಾ! ನೋಡ್ರಿ ನೋಡಿ, ಮಾಡೋ ಪ್ರಯತ್ನ ಎಲ್ಲ ಮಾಡಿ ಈಗ ನಾನಂತದೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ ತಮ್ಮನೆದುರಿಗೆ.
ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರ ಕಳ್ಳ ಸಂಬಂಧ ಹರಿದು ಹಾಕಬೇಡಮ್ಮ, ಹರಿದು ಹಾಕಬೇಡ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಎಲ್ಲಿ ನೀನು ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ದು ಅಲ್ಲೇ ಹರಿದು ಹೋಯಿತು ನನ್ನ ನಿನ್ನ ಅಣ್ಣ ತಮ್ಮಂದ್ರ ಸಂಬಂಧ. ಸುಮ್ಮನೆ ಹೊರಟು ಹೋಗು ಈ ಮನೆ ಬಿಟ್ಟ.
ಇಂದಿನಿಂದ ನೀನು ನನ್ನ ಅಣ್ಣನೂ ಅಲ್ಲ, ನಾನು ನಿನ್ನ ತಮ್ಮನೂ ಅಲ್ಲ. ಸುಮ್ಮನೆ ಹೊರಟು ಹೋಗು ಈ ಮನೆ ಬಿಟ್ಟ.
ಹೊರಟು ಹೋಗುತ್ತೇನಪ್ಪ, ಹೊರಟು ಹೋಗುತ್ತೇನೆ. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಕೋ ಗಜೇಂದ್ರ, ಒಂದು ಮಾತು ನೆನಪು. ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿ ಅಲ್ಲಪ್ಪ, ಜ್ಯೋತಿ ಅಲ್ಲ. ಇವಳೊಬ್ಬಳು ಮೋಸಗಾರ್ತಿದ್ದಾಳಪ್ಪ, ಮೋಸಗಾರ್ತಿ.
ಮುಚ್ಚಿ ಬಾಯ್ನ, ನಾನೇನ್ರಿ ಅಂತ ಮೋಸ ಮಾಡಿದ್ದೀನಿ? ನಿಮ್ಮ ತಮ್ಮನನ್ನ ಕಾಲೇಜಲ್ಲಿ ಮನ್ಸಾರ ಪ್ರೀತಿ ಮಾಡಿದ್ದೆ. ನನ್ನ ಹೆಸರಿಗಿಂದ 10 ಎಕರೆ ಜಮೀನ್ ತೆಗೆದುಕೊಂಡು ಮದುವೆಯಾಗಿ ಈ ಮನೆಗೆ ಬಂದಿದ್ದೇನೆ. ನಾನೇನ್ ಮೋಸಗಾರ್ತಿ ಅಲ್ಲ.
ಬೆಂಕಿ ಆಯ್ತು ನಿನ್ನ 10 ಎಕರೆ ಜಮೀನಿಗೆ. ನನ್ನ ತಂದೆ ಗಳಿಸಿದ 2 ಎಕರೆ ಜಮೀನು ಅಷ್ಟೇ ಸಾಕು ನಂಗೆ. ತಮ್ಮ, ಇವಳು ಏನು ಮಾಡಿದಳು ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದ ಆಡುತ್ತಿದ್ದಳು ಈ ನಿನ್ನ ಹೆಂಡತಿ.
ಅಣ್ಣ.